UTV news पर स्वागत है आप सभी दर्शकों का। मैं हूं आपके साथ सिमरन।
ಎಲ್ಲರೂ ನಮಸ್ಕಾರ. ಇವತ್ತು ನಾವಿಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಮಾಡ್ತಾ ಇದ್ದೀವಿ. ವಿಷಯ, ಆ, ಬೀದರ್ ಜಿಲ್ಲೆಯಲ್ಲಿ ಆ, ಭಾಲ್ಕಿ ತಾಲೂಕಿನಲ್ಲಿ ಏನು ಸಚಿನ್ ಪಾಂಚಾಳ್ ಅಂತ ಹೇಳಿ ಒಬ್ಬ ಯುವ ಗುತ್ತಿಗೆದಾರ ಏನು ಆತ್ಮಹತ್ಯೆ ಮಾಡ್ಕೊಂಡ್ರು, ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರಿತಾ ಇದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಸಚಿನ್ ಪಾಂಚಾಳ್ ಒಬ್ಬ ಯುವ ಗುತ್ತಿಗೆದಾರ ಬೀದರ್ ಜಿಲ್ಲೆಯಲ್ಲಿ. ಅವರು ಕಳೆದ ಡಿಸೆಂಬರ್ ಇಪ್ಪತ್ತಾರರಂದು ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ಆತ್ಮಹತ್ಯೆಗೆ ಕಾರಣ ಏನಪ್ಪಾ ಅಂತಂದ್ರೆ, ಆ ಕಾಂಗ್ರೆಸ್ ಸರ್ಕಾರದ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆ, ಆಪ್ತನಾದ ರಾಜು ಕಪ್ನೂರ್ ಮತ್ತು ಇತರೆ ಎಂಟು ಜನರು ಅವರನ್ನ ಹಣಕ್ಕಾಗಿ ಪೀಡಿಸುತ್ತಿದ್ದರು. ಹಣಕ್ಕಾಗಿ ಅವ್ರಿಗೆ ಆ, ಒಂದು ಜೀವ ಬೆದರಿಕೆಯನ್ನು ಕೂಡ ಕೊಡ್ತಾ ಇದ್ರು. ಸೊ ಈ ಒಂದು ಕಾರಣಕ್ಕಾಗಿ ಆ ಮನುಷ್ಯ ಹೆದರಿ ಆ, ರೈಲ್ವೆ ಹಳಿಗೆ ತಲೆ ಕೊಟ್ಟು ಒಂದು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಾರೆ. ಸೊ ಹೀಗಾಗಿ ಆ ಸಾಕಷ್ಟು ಒತ್ತಡದ ಆದ್ಮೇಲೆ ಮುಖ್ಯಮಂತ್ರಿಯವರು ಈ ಒಂದು ಪ್ರಕರಣವನ್ನು ಸಿ I ಡಿಗೆ ಒಪ್ಪಿಸಿದ್ದಾರೆ. ಬಟ್ ಇವಾಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ, ಸಚಿವ ಕೂಡ ಕಾಂಗ್ರೆಸ್ ನಾಯಕ ಆಗಿದ್ರಿಂದ ಈ ಒಂದು ಪ್ರಕರಣದಲ್ಲಿ ಒಂದು ತನಿಖೆಯಲ್ಲಿ ಒಂದು ಆ ಒಂದು ಪ್ರಭಾವ ಉಂಟು ಮಾಡಬಹುದು ಅಂತ ಹೇಳಿ ಒಂದು ಆ, ಅನುಮಾನ ಇದೆ. ಸೊ ಹೀಗಾಗಿದ್ದರಿಂದ ಮುಖ್ಯಮಂತ್ರಿಗಳು ತಕ್ಷಣ ಸಚಿವ ಪ್ರಿಯಾಂಕ ಗಾಂಧಿ ಆ, ಆ, ಪ್ರಿಯಾಂಕ ಖರ್ಗೆ ಅವರನ್ನ ರಾಜೀನಾಮೆ ಕೊಡಬೇಕಂತ ಒತ್ತಾಯಿಸಬೇಕು, ಹಾಗೆ ಸಚಿವ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಇದರ ಜೊತೆಗೆ ಈ ಒಂದು ಪ್ರಕರಣ ಸಿ I ಡಿಗೆ ಏನ್ ಕೊಟ್ಟಿದ್ದಾರೆ, ಸಿ I D ಬದಲು ನಾವು ಆಮ್ ಆದ್ಮಿ ಪಕ್ಷ ವಿಜಯಪುರ ಘಟಕ ಈ ಒಂದು ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು ಅಂತ ಹೇಳಿ ನಾವು ಒಂದು ಮನವಿ ಮಾಡ್ಕೋತಾ ಇದೀವಿ. ಯಾಕಂದ್ರೆ ತಮ್ಗೆ ಗೊತ್ತಿರ್ಬೋದು, ಆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಆ ಈಶ್ವರಪ್ಪನವರು ಇದೇ ಒಂದು ಹಗರಣದಲ್ಲಿ ಸಿಕ್ಬಿದ್ದಿದ್ರು. ಬೆಳಗಾವಿಯ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಅನ್ನೋ ಅಂತ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಸೊ ಆ ಒಂದು ಪ್ರಕರಣದಲ್ಲಿ ಕೆ ಎಸ್ ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟಿದ್ರು. ಸೊ ಅವಾಗ ಕೂಡ ನಾವು ಪ್ರತಿಭಟನೆ ಮಾಡಿದ್ವಿ, ಈಶ್ವರಪ್ಪನವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ. ಸೊ ಹೀಗಾಗಿ ಅವರು ಒಂದು ಒತ್ತಡಕ್ಕೆ ಮಣಿದು ಆ ಈಶ್ವರಪ್ಪನವರು ಒಂದು ರಾಜೀನಾಮೆನ ಕೊಟ್ಟಿದ್ರು. ಬಟ್ ಆ ರಾಜೀನಾಮೆ ಕೊಟ್ಟಾದ್ಮೇಲೆ ಇದೇ ಸಿ I ಡಿಗೆ ಒಂದು ಪ್ರಕರಣವನ್ನು ಹೋಗಿತ್ತು. ಬಟ್ ಆ ಸಿ I D ಪ್ರಕರಣದಲ್ಲಿ ಅವರು ಖುಲಾಸೆ ಆಗಿ ಬಂದ್ರು. ಇದರಲ್ಲಿ ಕೆ ಎಸ್ ಈಶ್ವರಪ್ಪನ ಈಶ್ವರಪ್ಪನವರ ಏನು ತಪ್ಪು ಇಲ್ಲ ಅಂತ ಹೇಳಿ ಒಂದು clean chit C I D ಕೊಟ್ಟಿತ್ತು. ಸೊ ಹೀಗಾಗಿ ಆ ಒಂದು ಬಿಜೆಪಿ ಸರ್ಕಾರ ಇದ್ದಾಗ ಆ, ಅದ್ರ ಮೇಲೆ ಒಂದು ಪರಿಣಾಮ ಬೀಳಿತ್ತು. ಸೊ ಹೀಗಾಗಿ ಇವಾಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ, ಆ, ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಒಂದು ಕಾಂಗ್ರೆಸ್ ಒಂದು ಬಲಿಷ್ಠ ನಾಯಕರಾಗಿದ್ದರಿಂದ ಇದ್ರ ಮೇಲೆ ಒಂದು ಪ್ರಭಾವ ಬೀರಬಹುದು ಸಿ I D ಮೇಲೆ. ನಮಗೆ ಸಿ I D ಮೇಲೆ ನಂಬಿಕೆ ಇದೆ. ಬಟ್ ಆದ್ರೂ ಇವತ್ತು ಕಾಂಗ್ರೆಸ್ ಸರ್ಕಾರದ ಒಂದು ಆ ಒಂದು ಪ್ರೆಷರ್ದಲ್ಲಿ ಬಂದು ಸಿ I D ಇಲ್ಲಿ ಒಂದು ನಿಷ್ಪಕ್ಷವಾಗಿ ಒಂದು ಆ, ತನಿಖೆ ಮಾಡ್ಲಿಕ್ಕಿಲ್ಲ. ಸೊ ಹೀಗಾಗಿ ಒಂದು ಪ್ರಕರಣವನ್ನು ನಾವು ಸಿಬಿಐಗೆ ಒಪ್ಪಿಸ್ಬೇಕಂತ ಹೇಳಿ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದೀವಿ. ಹೀಗಾಗಿ ಪ್ರಿಯಾಂಕ್ ಖರ್ಗೆ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು, ಸಚಿವ ಸಂಪುಟದಿಂದ ಹೊರ ಬರಬೇಕು, ಈ ಒಂದು ಪ್ರಕರಣವನ್ನು ಎದುರಿಸ ಎದುರಿಸಬೇಕು. ಯಾವುದೇ ಒಂದು, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತವ್ರ ಆಪ್ತ ಮುಖಂಡ, ಕಾಂಗ್ರೆಸ್ ಕಲಬುರಗಿ ಮುಖಂಡ ರಾಜು ಕಪ್ನೂರ್ ಅವರು, ಅವ್ರ ಜೊತೆ ಏಳು ಜನ ಮುಖಂಡರೇನಿದ್ದಾರೆ, ಸಚಿನ್ ಪಾಂಚಾಳ್ಗೆ ಟೆಂಡರ್ ಕೊಡಿಸೋದ್ರಲ್ಲಿ ಒಂದು ಮೋಸ ಮಾಡಿದ್ದಾರೆ, ದುಡ್ಡು ತಗೊಂಡು ಮೋಸ ಮಾಡಿದ್ದಾರೆ. ಸೊ ದುಡ್ಡು ಕೇಳಕ್ ಹೋಗಿ ಏನ್ ಮಾಡಿದ್ದಾರೆ, ಅವರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ. ಆ ಒಂದು ಬೆದರಿಕೆಗೆ ಹೆದರಿ ಆ ಸಚಿನ್ ಪಾಂಚಾಳ್ ಅನ್ನೋರು ಒಬ್ಬ ಯುವ ಗುತ್ತಿಗೆದಾರ ರೈಲಿಗೆ ಒಂದು ತಲೆ ಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ಇದ ಆಮ್ ಆದ್ಮಿ ಪಕ್ಷ ಸಂಪೂರ್ಣವಾಗಿ ಖಂಡಿಸ್ತದೆ. ಸೊ ಈ ಒಂದು ಪ್ರಕರಣ ಸಿಬಿಐಗೆ ಒಪ್ಪಿಸಿ ನಿಷ್ಪಕ್ಷವಾಗಿ ಈ ಒಂದು ತನಿಖೆಯನ್ನು ಆಗ್ಬೇಕು. ಸಚಿವ ಪ್ರಿಯಾಂಕ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು, ಸಚಿವ ಸಂಪುಟದಿಂದ ಹೊರ ಬರಬೇಕು, ಮತ್ತೆ ತನಿಖೆಯನ್ನು ಎದುರಿಸಬೇಕು ಅಂತೇಳಿ ಆಮ್ ಆದ್ಮಿ ಪಕ್ಷ ವಿಜಯಪುರ ಘಟಕ ಆಗ್ರಹಿಸುತ್ತದೆ. ಭುಗೇಶ್ ಸೋಲಾಪುರ್, ಜಿಲ್ಲಾಧ್ಯಕ್ಷ, ಆಮ್ ಆದ್ಮಿ ಪಾರ್ಟಿ, ಬಿಜಾಪುರ.
ಇದು ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನಲ್ಲಿ ಒಬ್ಬ ಸಚಿನ್ ಹಾಂ ಸರ್. ಸೊ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ಯುವ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಪ್ರಕರಣವನ್ನು ಸಿಬಿಐಗೆ ವಹಿಸುವ ಕುರಿತು. ಮಾನ್ಯರೇ, ಬೀದರ್ ಜಿಲ್ಲೆಯ ಪ್ರಥಮ ದರ್ಜೆಯ ಯುವ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಅವರು ಕಳೆದ ಡಿಸೆಂಬರ್ ಇಪ್ಪತ್ತಾರರಂದು ರೈಲು ಹಳಿಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾರೆ. ಆತ್ಮಹತ್ಯೆಗೂ ಮುನ್ನ ಸಚಿನ್ ಪಾಂಚಾಳ್ ಅವರು ಬರೆದ ಏಳು ಪುಟಗಳ ಡೆತ್ ನೋಟು ಕೂಡ ಲಭ್ಯವಾಗಿದೆ. ಆ ಡೆತ್ ನೋಟಲ್ಲಿ ಟೆಂಡರ್ ಕೊಡಿಸುವುದಾಗಿ ಆರ್ ಡಿ ಪಿ ಆರ್ ಸಚಿವ ಪ್ರಿಯಾಂಕ್ ಖರ್ಗೆ ಆಪ್ತ ಕಲಬುರಗಿ ಕಾಂಗ್ರೆಸ್ ಮುಖಂಡ ರಾಜು ಕಪ್ನೂರ್ ಹಾಗೂ ಇತರ ಎಂಟು ಜನರು ಹಣಕ್ಕಾಗಿ ಪೀಡಿಸುತ್ತಿದ್ದರು ಎಂದು ಉಲ್ಲೇಖಿಸಲಾಗಿದೆ. ಕಾಂಗ್ರೆಸ್ ಮುಖಂಡ ರಾಜು ಕಪ್ನೂರ್ ಸಚಿನ್ ಅವರಿಗೆ ಟೆಂಡರ್ ಕೊಡಿಸುವುದಾಗಿ ಹಣ ಕೊಡು ಅಂತ ಹಣ ಕೂಡ ಪಡೆದಿದ್ದಾರೆ ಎನ್ನಲಾಗಿದೆ. ಟೆಂಡರ್ ಕೂಡ ಕೊಡಿಸಲಿಲ್ಲ ಹಾಗೂ ಹಣವೂ ಕೂಡ ವಾಪಸ್ ಕೊಡಲಿಲ್ಲ ಎಂದು ಗಂಭೀರ ಆರೋಪವಿದೆ. ಟೆಂಡರ್ ಕೊಡಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜು ಕಪ್ನೂರ್ ತಮಗೆ ವಂಚನೆ ಮಾಡಿದ್ದಾರೆ ಹಾಗೂ ಜೊತೆಗೆ ದುಡ್ಡು ವಾಪಸ್ ಕೊಡು ಅಂತ ಕೇಳಿದರೆ ತಮಗೆ ಜೀವ ಬೆದರಿಕೆ ಬೆದರಿಕೆ ಹಾಕಿದ್ದಾರೆ ಎಂದು ಸಚಿನ್ ಡೆತ್ ನೋಟ್ನಲ್ಲಿ ತಿಳಿಸಿರುತ್ತಾರೆ. ಸಚಿನ್ ಅವರು ಸಹೋದರಿ ದೂರನ್ನು ಕೂಡ ಕೊಟ್ಟಿರುತ್ತಾರೆ. ದೂರು ಸ್ವೀಕರಿಸಲು ನಿರ್ಲಕ್ಷ್ಯ ವಹಿಸಿದ ಬೀದರ್ ನಗರದ ಇಬ್ಬರು ಹೆಡ್ ಕಾನ್ಸ್ಟೇಬಲ್ಗಳನ್ನು ಬೀದರ್ ಎಸ್ ಪಿ ಅವರು ಅಮಾನತು ಕೂಡ ಮಾಡಿರುತ್ತಾರೆ. ಪ್ರಕರಣ ದಾಖಲಿಸಿಕೊಳ್ಳುವ ವಿಚಾರದಲ್ಲಿ ಪೊಲೀಸರಿಂದ ಗಂಭೀರ ಲೋಪ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ನಂಟು ಇರುವುದರಿಂದ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣದ ತನಿಖೆಯನ್ನು ಸರ್ಕಾರ ಸಿಐಡಿಗೆ ವಹಿಸಿದೆ. ಈ ತನಿಖೆಯಲ್ಲಿ ಸಚಿವರು ತನಿಖೆಯ ಮೇಲೆ ಪ್ರಭಾವ ಬೀರಬಹುದೆಂದು ಅನುಮಾನ ಕೂಡ ಇದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯ ಸರ್ಕಾರ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಹಾಗೂ ಈ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕೆಂದು ಆಮ್ ಆದ್ಮಿ ಪಕ್ಷ ವಿಜಯಪುರ ಜಿಲ್ಲಾ ಘಟಕ ಆಗ್ರಹಿಸುತ್ತದೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।